ಖ್ಯಾತ ನಟರಾದಂಥ ಈಗ ದೇವರಾಜ್ ಅವರಿಗೆ ನಿಜಕ್ಕೂ ಆಗಿದ್ದು ಏನೋ ಸದ್ಯ ಇಡೀ ಚಿತ್ರರಂಗವೇ ಇದರಿಂದ ದೊಡ್ಡ ಮಟ್ಟಿಗೆ ಈಗ ಆಘಾತದಲ್ಲಿದೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸಾಕಷ್ಟು ತಮ್ಮ ದೇಹದಿಂದನೇ ಪಾತ್ರವನ್ನು ಮಾಡ್ತಾ ಹಾಸ್ಯವನ್ನು ಮಾಡ್ತಾ ಇದ್ದಂಥ ದೇವರಾಜ್ ಪಟೇಲ್ ಅವರು ಇದೀಗ ತಮ್ಮ ಸ್ಕಾರ್ಪಿಯೋ ಕಾರ್ನಲ್ಲಿ ಮಹಾರಾಷ್ಟ್ರದಲ್ಲಿ ತೆರಳುವ ಸಮಯದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಹೌದು, ಮುಂದೆಯಿಂದ ಬಂದಂಥ ಲಾರಿಗೆ ಬೀಪ್ ಸಹ ಲೈಟ್ ಹಾಕಿದ್ರು ಕೂಡ ಗೊತ್ತಾಗದಲೇ ಅದು ಬೈಕ್ ಎಂದುಕೊಂಡು ಸ್ಪೀಡಾಗಿ ಹೋಗಿದ್ದಾರೆ. ಅದು ಹೋದಂಥ ಪರಿಣಾಮವಾಗಿ ಸದ್ಯ ಹೊಡೆದಂಥ ಪರಿಣಾಮವಾಗಿ ಪಕ್ಕದಲ್ಲಿದ್ದಂಥ ಹೊಂಡಕ್ಕೆ ಹೋಗಿ ಕಾರು 4 ಪಲ್ಟಿಯಾಗಿ ಬಿದ್ದಿದೆ. ಹೊಂಡಕ್ಕೆ ಬೀಳೋ ಮುಂಚೆನೇ ದೇವರಾಜ್ ಪಟೇಲ್ ಅವರು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರು ಯೂಟ್ಯೂಬ್ನಲ್ಲಿ ತಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್ ಕೂಡ ಹೊಂದಿದ್ದರು. ಸದ್ಯ 10 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ದುರಂತ ಏನಪ್ಪ ಅಂತಂದರೆ ಇವರು ತೀರು ಹೋದ್ಮೇಲೆ ಮತ್ತೆ 2 ಲಕ್ಷ ಸಬ್ಸ್ಕ್ರೈಬರ್ಸ್ ಬಂದಿರೋದು ದುರಂತ ಅಂತಲೂ ಕೂಡ ಹೇಳ್ಬೋದು. ಆದರೆ ದೇವರಾಜ್ ಪಟೇಲ್ ಅವರು ಇತ್ತೀಚೆಗೆ ಹಿಂದಿ ಚಿತ್ರರಂಗದಲ್ಲಿ 2-3 ಸಿನಿಮಾಗಳಲ್ಲಿ ಕೂಡ ಅಭಿನಯ ಮಾಡಿದರು. ತಮ್ಮದೇ ಆದಂಥ ಶೈಲಿಯಲ್ಲಿ ಕಾಮಿಡಿಯನ್ನು ಕೂಡ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ನಿಜಕ್ಕೂ ಈ ನಟನ.